ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮಹಾದೇವ ಹೇಳ್ತಾ ಇರೋದನ್ನು ನೋಡಿ ಕಲ್ಯಾಣಿ, ನನ್ನ ಮಗ ಒಬ್ಬೊಬ್ಬನೇ ಮಾತಾಡ್ಕೋತವನೇ, ಓಹೋ ಇದಾ ವಿಷಯ, ನನ್ನ ಮಗ ಕಾವ್ಯನ ಮುಖ ನೋಡ್ತಾ ಹಗಲಿಗನ್ಸು ಕಾಣ್ತವನೆ, ಬರೀ ಹಗಲಿಗನ್ಸು ಕಾಣೋದೇ ಆಗೋಯ್ತು ನಿಂದು ಅಂತ ಮಹಾದೇವನ ಮುಂದೆ ಬಂದು ನಿಂತ್ಕೋತಾರೆ. ಅವರನ್ನು ಕಾವ್ಯ ಅಂದ್ಕೊಂಡು ಕಾವ್ಯ ಅಂತ ಕೆನ್ನೆ ಹಿಡ್ಕೊಂಡು, ಇತ್ತೀಚೆಗಂತೂ ನನ್ನ ಹೊಟ್ಟೆ ಒಳಗೆಲ್ಲ ಚಿಟ್ಟೆ ಹಾರ್ತೈತೆ ಅಂತಾನೆ ಮಹಾದೇವ. ಯಾಕೆ ಕಪ್ಪೆ ಕುಣ್ದಂಗೆ ಅನಿಸ್ತಿಲ್ವಾ ಅಂತಾರೆ ಕಲ್ಯಾಣಿ. ಆಗ ಮಹಾದೇವ ಶಾಕ್ನಿಂದ, ಅಯ್ಯೋ ಏನಮ್ಮ ಇದು, ನೀನೇನಮ್ಮ ಇಲ್ಲಿ ಅಂತಾನೆ. ಕನಸು ಕಟ್ಟಾಗೋಯ್ತು ಅಂತ ಸಿಟ್ಟು ಬಂತ ಮಗನೇ ಅಂತಾರೆ ಕಲ್ಯಾಣಿ. ಅದು ಯಾವ ಕನಸು ಅಂತಾನೆ ಮಹಾದೇವ. ಅದೇ ಕಣ್ಣು ಬಾಯಿ ಬಿಡ್ತಾ ಕಾವ್ಯನ ಮುಖ ನೋಡಿಕೊಂಡು ಕನಸು ಕಾಣ್ತಿದ್ಯಲ್ಲ ಆ ಕನಸು ಅಂತಾರೆ ಕಲ್ಯಾಣಿ. ಹಾಗೆಲ್ಲ ಏನಿಲ್ಲಮ್ಮ, ಕಾವ್ಯ ಪಂಚಮಿಗೆ ಗೋರಂಟಿ ಹಾಕ್ತಿದ್ಲಲ್ಲ, ಸರಿಯಾಗಿ ಹಾಕ್ತಾಳಾ ಇಲ್ವಾ ಅಂತ ಚೆಕಪ್ ಮಾಡ್ತಿದ್ದೆ ಕಣಮ್ಮ ಅಷ್ಟೇ ಅಂತಾನೆ ಮಹಾದೇವ. ಮೊದಲು ನಿನ್ನ ಗುಂಡಿಗೆ ಸರಿ ಇದೆಯಾ ಇಲ್ವಾ ಅಂತ ಚೆಕಪ್ ಮಾಡಿಸ್ಕೋಬೇಕು, ಯಾಕಂದರೆ ಇದರಲ್ಲಿ ಬರೀ ಕಾವ್ಯನೇ ತುಂಬಿಕೊಂಡು ನಿನಗೆ ಜ್ವರ ಬಂದುಬಿಟ್ಟೈತೆ ಅಂತಾರೆ ಕಲ್ಯಾಣಿ. ಅಮ್ಮ ಏನೇನೋ ಮಾತಾಡಬೇಡ ನೀನು, ನನಗೆ ಹೆಂಗೆಂಗೋ ಆಯ್ತದೆ ಅಂತಾನೆ ಮಹಾದೇವ. ಹೆಂಗೆಂಗೆ ಆಯ್ತದೆ ಅಂತ ಮಗನೇ, ಬರೀ ಕನಸು ಕಟ್ಕೊಂಡೇ ಬಿದ್ದುಬಿಡು, ಕಾವ್ಯನ ಮನಸ್ಸನ್ನು ಗೆದ್ದು ನೀನು ಕಂಡಿದ್ದು ಕನಸನ್ನು ನನಸು ಮಾಡ್ಕೊಳ್ಳೋದು ಯಾವಾಗ ಅಂತಾರೆ ಕಲ್ಯಾಣಿ. ಮಾಡ್ಕೋತೀನಿ, ಅದಕ್ಕೆ ಒಸಿ ಸಮಯ ಬೇಡವಾ, ಅಷ್ಟು ಈಸಿನಾ? ನಾನು ಗೆಲ್ಲಬೇಕಾಗಿದ್ದು ನಿನ್ನ ಸೊಸೆ ಕಾವ್ಯನ ಮನಸ್ಸನ್ನು, ಅದು 7 ಕೋಟೆ ಇದ್ದಂಗೈತೆ, ಅದಕ್ಕೆ ಒಸಿ ಸಮಯ ಬೇಡವಾ? ನಾನು ನನ್ನ ಪ್ರಯತ್ನ ಪಡ್ತಾವ್ನಿ, ಕಷ್ಟ ಬೀಳ್ತಾವ್ನಿ, ಆದರೆ ನಿನ್ನ ಸೊಸೆ ಮನ್ಸು ಮಾಡ್ತಿಲ್ವೇ ಅಂತಾನೆ ಮಹಾದೇವ. ಅವಳು ಈ ಕಲ್ಯಾಣಿ ಸೊಸೆ, ಅವಳ ಮನಸ್ಸನ್ನು ಗೆಲ್ಲೋದು ಅಷ್ಟು ಸುಲಭ ಅಲ್ಲ, ನೀನು ಕಷ್ಟಪಡಬೇಕು, ಮುಂದೆನೂ ಕಷ್ಟಪಡ್ತಾನೆ ಇರಬೇಕು, ತಿಳಿತಾ? ಬಾ ನನ್ನ ಜೊತೆ ಅಂತ ಕಾವ್ಯನ ಹತ್ರ ಬಂದು, ಕಾವ್ಯ ಗೋರಂಟಿ ತುಂಬ ಚೆನ್ನಾಗಿ ಹಾಕ್ತಿದ್ಯಲ್ಲಮ್ಮ ಅಂತಾರೆ ಕಲ್ಯಾಣಿ. Thank you ಅತ್ತೆ, ಬನ್ನಿ ನಿಮಗೂ ಹಾಕ್ತೀನಿ ಅಂತಾಳೆ ಕಾವ್ಯ. ನನಗೆ ಬೇಡಮ್ಮ ಅಂತಾರೆ ಕಲ್ಯಾಣಿ. ನನಗೆ ಯಾಕೆ ಹಾಕಬಾರ್ದು ಕಾವ್ಯ ಅಂತಾನೆ ಮಹಾದೇವ. ನಿನಗ ನಿನ್ನ ಕೈಗೆ ಹಾಕಿದರೆ ಎಲ್ಲಿ ಕಾಣುತ್ತೆ, ನಿನ್ನ ಮುಖಕ್ಕೆ ಹಾಕ್ಲಾ ಅಂತಾಳೆ ಕಾವ್ಯ. ಹ್ಞೂ ಹಾಕು, ನೀನು ಹಾಕ್ತೀಯ ಅಂದರೆ ಮುಖಕ್ಕಾದರೂ ಹಾಕಿಸ್ಕೋತೀನಿ ಅಂತಾನೆ ಮಹಾದೇವ. ಸರಿ ಹಾಗಿದ್ರೆ ಬಾ ಅಂತಾಳೆ ಕಾವ್ಯ. ಆಗ ಮಹಾದೇವ ಮುಖನ ಮುಂದೆ ಮಾಡ್ತಾನೆ, ಕಾವ್ಯ ನಗ್ತಾಳೆ. ಆಗ ಮಹಾದೇವ್, ಏ ಮಹಾದೇವ್ ಅಂತ ಇನ್ಸ್ಪೆಕ್ಟರ್ ಭರತ್ ಮನೆ ಒಳಗೆ ಬರ್ತಾರೆ. ನೀವೇನು ನಮ್ಮನೆಗೆ ಅಂತಾರೆ ಶ್ರೀಧರ್. ಮಹಾದೇವ ಇದ್ದಾನ ಒಳಗಡೆ ಅಂತಾರೆ ಭರತ್. ಯಾಕೆ ಅಂತಾರೆ ಶ್ರೀಧರ್. ಅವನು ಇವತ್ತು ನನ್ನ ಕೈಯಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಮಹಾದೇವ ಅಂತ ಮನೆಯೊಳಗೆ ಬರ್ತಾನೆ ಭರತ್. ಮಹಾದೇವ ಏನು ಪೊಲೀಸ್ ಬಂದಿದ್ದಾರೆ ಅಂತಾರೆ ಕಲ್ಯಾಣಿ. ಗೊತ್ತಿಲ್ಲಮ್ಮ, ನೋಡೋಣ ಇರು ಅಂತಾನೆ ಮಹಾದೇವ. ಆಗ ಭರತ್ ಮಹಾದೇವನೇ ಮುಂದೆ ಬಂದು ನಿಂತ್ಕೊಂಡು ಅವನೇ ನೋಡ್ತಾನೆ. ಆಗ ಮನೆಯವರೆಲ್ಲ ಬರ್ತಾರೆ. ಈಗ ನೋಡಕ್ಕ ಮಹಾದೇವನ ಪರಿಸ್ಥಿತಿ ಏನಾಗುತ್ತೆ ಅಂತ, ಮಹಾದೇವನ ಪೊಲೀಸರು ಎಳ್ಕೊಂಡು ಹೋಗೋದನ್ನು ನೀನು ಕಣ್ಣಾರೆ ನೋಡ್ತೀಯ, ಇವತ್ತು ಬೇಗ ನನ್ನ ಪಂಚಮಿ ಮದುವೆಗೆ ರೆಡಿ ಮಾಡ್ಕೊ ಅಂತಾನೆ ಕಿಟ್ಟಿ. ಮಾಡೇ ಮಾಡ್ತೀನಿ ಕಣೋ, ಶಬಾಷ್ ಕಿಟ್ಟಿ, ಅಂತೂ ನಾನು ಅಂದ್ಕೊಂಡಿದ್ದ ಕೆಲಸ ಮಾಡಿಬಿಟ್ಟೆ ನೀನು, ಕೊನೆಗೂ ನನ್ನ ಆಸೆ ಈಡೇರೋ ಸಮಯ ಬಂದೇ ಬಿಡ್ತು ಅಂತಾಳೆ ಮಹೇಶ್ವರಿ. ಇವನ್ನ ಎಳ್ಕೊಂಡು ಹೋಗಿ ಕಾರಿಗೆ ತುಂಬ್ರೋ ಅಂತಾನೆ ಭರತ್. ಆಗ ಕಾನ್ಸ್ಟೇಬಲ್ಸ್ ಬಂದು ಮಹಾದೇವನ ಕೈ ಹಿಡ್ಕೋತಾರೆ. ಏನು ಮುಖ ನೋಡ್ತಿದ್ಯಾ, ಮರ್ಯಾದೆಯಾಗಿ ನೀನೇ ಬಂದು ಗಾಡೀಲಿ ಕೂತ್ಕೊಂಡ್ರೆ ಸರಿ ಅಂತಾನೆ ಭರತ್. ಏನು ಸರ್ ಮತ್ತೇನು ವಿಷಯ ನಿಮ್ಮದು ಅಂತಾನೆ ಮಹಾದೇವ. ಏನು ವಿಷಯನ, ಮಾಡೋದೆಲ್ಲ ಮಾಡಿಬಿಟ್ಟು ಮನೇಲಿ ಆರಾಮಾಗಿ ಕೂತ್ಕೊಂಡಿದ್ಯೇನೋ, ನಿನಗೆ ಲಾ ಆ್ಯಂಡ್ ಆರ್ಡರ್ ಮೇಲೆ ಸ್ವಲ್ಪನೂ ಭಯ ಇಲ್ವೇನೋ? ಬೇರೆ ಆಫೀಸರ್ಸ್ ಹತ್ರ ನಿನ್ನಾಟ ನಡೆದಿರ್ಬೋದು, ಆದರೆ ನನ್ನ ಹತ್ರ ಚಾನ್ಸೇ ಇಲ್ಲ ಅಂತಾನೆ ಭರತ್. ನಿಮ್ಮ ಬಗ್ಗೆ ಆಮೇಲೆ ಹೊಗಳ್ಕೊಳ್ಳುವಿರಂತೆ, ಮೊದಲು ಏನು ವಿಷಯ ಅಂತ ಹೇಳಿ. ಯಾಕೆ ಹಸು ಕಳ್ಕೊಂಡಿರೋ ಥರ ನನ್ನ ಹೆಸರು ಕೂಗ್ಕೊಂಡು ನಮ್ಮ ಹಟ್ಟಿಯವರೆಗೆ ಬಂದಿದ್ದೀರಾ ಅಂತಾನೆ ಮಹಾದೇವ. ಲಾಸ್ಟ್ ಟೈಮ್ SP ಇನ್ಫ್ಲೂಯೆನ್ಸಿಂದ ಬಚಾವಾದ ಹಾಗಲ್ಲಮ್ಮ, ಆದರೆ ಈ ಸಲ ನನ್ನಿಂದ ನಿನ್ನ ಯಾರೂ ಕಾಪಾಡೋಕ್ಕಾಗಲ್ಲ. ಯಾಕಂದರೆ ಅಂಥ ಕ್ರೈಮ್ ಮಾಡಿದ್ಯಾ ನೀನು. ಅಟೆಂಪ್ಟ್ ಟು ಮರ್ಡರ್ ಕೇಸ್ ಮೇಲೆ ನಿನ್ನ ಅರೆಸ್ಟ್ ಮಾಡೋಕೆ ಬಂದಿದ್ದೀನಿ. ಕೊಲೆ ಪ್ರಯತ್ನ ಮಾಡಿರೋ ಆರೋಪ ನಿನ್ನ ಮೇಲಿದೆ ಅಂತಾನೆ ಭರತ್. ಸರ್, ಏನು ಹೇಳ್ತಿದ್ದೀರಾ ನೀವು ಅಂತಾರೆ Kalyani. What is this Bharat? ಅದೆಷ್ಟು ಅಟೆಂಪ್ಟ್ ಟು ಮರ್ಡರಾ? ಅದು ಮಹಾದೇವಿಂದ ಅಂತಾಳೆ ಕಾವ್ಯ. ಹೌದು ಕಾವ್ಯ, ನಿನ್ನ ಗಂಡ ಏನೋ ಸಣ್ಣ ಪುಟ್ಟ ರೌಡಿ ಅಂದ್ಕೊಂಡಿದ್ದೆ, ಆದರೆ ಈ ಎಕ್ಸ್ಟ್ರೀಮ್ಗೆ ಹೋಗ್ತಾನೆ ಅಂತ ಗೊತ್ತಿರಲಿಲ್ಲ. ಇವನ ಜೊತೆ ಹಳೆ ದ್ವೇಷ ಇರೋ ವ್ಯಕ್ತಿನ ಇವನು ಚುಚ್ಚಿ ಚುಚ್ಚಿ ಸಾಯಿಸೋಕೆ ನೋಡಿದ್ದಾನೆ. ಇವನ ಮೇಲೆ ನಮ್ಮ ಸ್ಟೇಷನಲ್ಲಿ ಕಂಪ್ಲೇಂಟ್ ಲಾಡ್ಜ್ ಆಗಿದೆ. ಈಗ ಗರುಡ ಅನ್ನೋ ವ್ಯಕ್ತಿ ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ದಾನೆ ಅಂತಾನೆ ಭರತ್. ಏನೋ ಮಹಾದೇವ ಇದು ಅಂತಾರೆ ಕಲ್ಯಾಣಿ. ಅಮ್ಮ, ನೀನ್ಯಾಕೆ ಗಾಬರಿ ಆಗ್ತಿದ್ಯಾ? ನಾನೇನು ಅಂತ ಕೆಲಸ ಮಾಡಿಲ್ಲ. ನೋಡಿ ಸರ್, ನಿಮ್ಗೆ ಯಾರೋ ತಪ್ಪು ಮಾಹಿತಿ ಕೊಟ್ಟವರೆ, ನನಗೂ ಈ ಕೇಸ್ಗೂ ಯಾವ ಸಂಬಂಧನೂ ಇಲ್ಲ ಅಂತಾನೆ ಮಹಾದೇವ. ನಿನ್ನ ಪುರಾಣ ಕೇಳೋಕ್ಕೆ ಬಂದಿಲ್ಲ ನಾನು. ನಿನ್ನ ಮೇಲೆ ಅರೆಸ್ಟ್ ವಾರೆಂಟ್ ಇದೆ, ಕೊಲೆ ಕೇಸಿದು. ನೀನು ಹೇಳಿದ್ದೆಲ್ಲ ಕೇಳಿಕೊಂಡು ನಿನ್ನ ಮನೇಲಿ ಬಿಟ್ಟು ಹೋಗ್ತೀನಿ ಅಂದ್ಕೊಂಡಿದ್ದೇನೋ, ಸುಮ್ಮನೆ ಬಾರೋ ನನ್ನ ಜೊತೆ ಅಂತಾನೆ ಭರತ್. ನೋಡಿ ಸರ್, ನನಗೂ ಗರುಡಂಗೂ ಹಳೆ ವೈರತ್ವ ಇದ್ದಿದ್ದು ನಿಜ. ಆ ನನ್ನ ಮಗ ಮಾಡ್ತಿರೋ ಹಲ್ಕ ಕೆಲಸಕ್ಕೆ ನನಗೆ ಅವನ ಮೇಲಿರೋ ಸಿಟ್ಟು ನಿಜ. ಹಾಗಂತ ನಾನು ಈ ಕೆಲಸ ಮಾಡಿಲ್ಲ. ಹಾಗೇನಾದರೂ ಮಾಡಿದ್ದಿದ್ರೆ ನಾನೇ ಸೀದಾ ಸ್ಟೇಷನ್ಗೆ ಬಂದು ಸರೆಂಡರ್ ಆಯ್ತೀನಿ, ಈ ಥರ ಆರಾಮಾಗಿ ಹಟ್ಟಿಲಿ ಕೂತ್ಕೋತಿರ್ಲಿಲ್ಲ ಅಂತಾನೆ ಮಹಾದೇವ. ತಾವೇ ಬಂದು ಶರಣರಾಗ್ತಿದ್ರಿ, ಇದನ್ನು ನಾವು ನಂಬಬೇಕು. ಈ ಸ್ವಾಮಿ ನಿಮ್ಮಂಥವ್ರನ್ನ ನಾನು ಸ್ಟೇಷನಲ್ಲಿ ಬೇಜಾನ್ ನೋಡಿದ್ದೀನಿ. ಬಾಯಿ ಮುಚ್ಕೊಂಡು ಬಂದು ಗಾಡಿ ಹತ್ತಿದ್ರೆ ಸರಿ ಇವಾಗ ಅಂತಾನೆ ಭರತ್. ಸರ್, ನಾನೇನು ಮಾಡಿಲ್ಲ ಅಂತ ಹೇಳ್ತಿದ್ದೀನಿ ತಾನೆ ಅಂತಾನೆ ಮಹಾದೇವ. ನೀನೇನು ಮಾಡಿಲ್ಲ ಅಂದರೆ ನಾನು ನಂಬಬೇಕಾ? ಬಾಯಿ ಮುಚ್ಕೊಂಡು ನನ್ನ ಜೊತೆ ಬಾ ಅಂತಾನೆ ಭರತ್. ಸರ್ ಅಂತಾನೆ ಮಹಾದೇವ. ಏಯ್ ಅಂತ ಭರತ್ ಕೂಗ್ತಾ ಅವನ ಕೊರಳ್ಪಟ್ಟಿನ ಹಿಡ್ಕೋತಾನೆ. ಆಗ ಪ್ರೇಮ ಬರ್ತಾಳೆ. ಏನು ಸರ್ ನೀವು ಹೀಗೆ ಅಕ್ಯೂಸ್ಡ್, ಬಾಯಿ ಮುಚ್ಕೊಂಡು ಬಂದರೆ ಸರಿ. ಸಾರಿ ಕಾವ್ಯ, ನನ್ನ ಡ್ಯೂಟಿ ನಾನು ಮಾಡಲೇಬೇಕು. ಆ್ಯಂಡ್ ಕ್ರಿಮಿನಲ್ಸ್ನ ನಾನು ಹೀಗೆ ಟ್ರೀಟ್ ಮಾಡೋದು. ಏನು ಗುರಾಯಿಸ್ತೀಯಾ, ಮರ್ಯಾದೆಯಾಗಿ ಬಾ ಅಂತಾನೆ ಭರತ್. ಸರ್ ಸರ್, ನನ್ನ ಮಗ ತಪ್ಪು ಮಾಡಿಲ್ಲ, ಅವ್ನು ತಪ್ಪು ಮಾಡಿದರೆ ಒಪ್ಕೋತಿದ್ದ, ದಯವಿಟ್ಟು ಅವನ ಬಿಟ್ಬಿಡಿ. ನೋಡಿ ನಿಮ್ಮ ಕೈ ಮುಗಿತೀನಿ, ಬೇಕಿದ್ರೆ ನಿಮ್ಮ ಕಾಲಿಗೂ ಬೀಳ್ತೀನಿ, ನನ್ನ ಮಗನ ಬಿಟ್ಬಿಡಿ ಅಂತಾರೆ ಕಲ್ಯಾಣಿ. ನೋಡಿ ಅಮ್ಮ, ಇವನು ತಪ್ಪು ಮಾಡಿದಾನ ಇಲ್ವಾ ಅಂತ ಡಿಸೈಡ್ ಮಾಡೋದು ಕೋರ್ಟು, ನಾವಲ್ಲ. ಈಗ ನಮ್ಮ ಡ್ಯೂಟಿ ಮಾಡೋದಕ್ಕೆ ಬಿಡಿ ಅಂತಾನೆ ಭರತ್. ಮಹಾದೇವನ ಎಳ್ಕೊಂಡು ಹೋಗ್ತಾನೆ ಭರತ್. ಕಾವ್ಯ, ನೀನು ಅವನ ಫ್ರೆಂಡ್ ಅಲ್ವಾ, ನೀನಾದರೂ ಹೇಳಮ್ಮ, ಅವನೇನು ತಪ್ಪು ಮಾಡಿಲ್ಲ, ತಪ್ಪು ಮಾಡಿದರೆ ಒಪ್ಕೋತಿದ್ದ ಅಂತಾರೆ ಕಲ್ಯಾಣಿ. ಆಗ ಕಾವ್ಯಂಗೆ ಮಹಾದೇವ ಶರ್ಟ್ ಕೊಳೆ ಮಾಡ್ಕೊಂಡು ಬಂದಿದ್ದು ನೆನಪಾಗುತ್ತೆ. ಕಾವ್ಯ ಹೇಳಿ ಹೋಗೆ, ನಿನ್ನ ಫ್ರೆಂಡ್ ಅಲ್ವಾ ಅವರು ಅಂತಾಳೆ ಪ್ರೇಮ. ಇಲ್ಲಕ್ಕ, ನಿನ್ನೆ ಮಹಾದೇವ್ ಮನೆಗೆ ಬಂದಾಗ ಬಟ್ಟೆ ಎಲ್ಲ ಕೊಳೆಯಾಗಿತ್ತು, ಕೇಳಿದ್ದಕ್ಕೆ ಬೈಕಲ್ಲಿ ಬಿದ್ದೆ ಅಂತ ಹೇಳಿದರು. ನನಗ್ಯಾಕೆ ಅವರು ಜಗಳ ಮಾಡ್ಕೊಂಡು ಬಂದರು ಅನ್ನಿಸ್ತಿತ್ತು. ಇವತ್ತು ಬೆಳಿಗ್ಗೆ ಅವ್ರ ಭುಜದ ಮೇಲೆ ಗಾಯ ಇತ್ತು, ಅದಕ್ಕೆ ನಾನೇ ಆಯಿಂಟ್ಮೆಂಟ್ ಹಚ್ಚಿದೆ. ಇದನ್ನೆಲ್ಲ ಯೋಚನೆ ಮಾಡಿದರೆ ಮಹಾದೇವ್ ಸುಳ್ಳು ಹೇಳ್ತಿದ್ದಾರೆ ಅನ್ನಿಸ್ತಿದೆ, ಅನುಮಾನ ಬರ್ತಿದೆ. ಭರತ್ ನಿಜ ಹೇಳ್ತಿರ್ಬೋದು ಅಂತಾಳೆ ಕಾವ್ಯ. ಆಗ ಕಲ್ಯಾಣಿ ಶಾಕ್ನಿಂದ ನೋಡ್ತಾರೆ. ಈಚೆ ಭರತ್ ಮಹಾದೇವನ ಎಳ್ಕೊಂಡು ಮನೆಯಿಂದ ಹೊರಗೆ ಬರುವಾಗ ರಾಮ್ ಬಂದು, ಸರ್ ನಮ್ಮ ಅಣ್ಣಯ್ಯನ ಯಾಕೆ ಎಳ್ಕೊಂಡು ಹೋಗ್ತಿದ್ದೀರಾ ಅಂತಾನೆ. ನಿಮ್ಮ ಅಣ್ಣನ ಮೇಲೆ ಅಟೆಂಪ್ಟ್ ಟು ಮರ್ಡರ್ ಕೇಸಾಗಿದೆ ಅಂತಾನೆ Bharat. What, attempt to murder ಕೇಸಾ ಅಂತಾನೆ ರಾಮ್. ಹೌದು, ಇವನು ಗರುಡ ಅನ್ನೋ ವ್ಯಕ್ತಿನ ಚುಚ್ಚಿ ಸಾಯಿಸೋಕೆ ನೋಡಿದ್ದಾನೆ ಅಂತಾನೆ ಭರತ್. ಸರ್, ಏನೋ ಮಿಸ್ಅಂಡರ್ಸ್ಟ್ಯಾಂಡ್ ಆಗಿದೆ ಅನ್ಸುತ್ತೆ, ನಮ್ಮಣ್ಣ ಅಂತವನಲ್ಲ ಸರ್ ಅಂತಾನೆ ರಾಮ್. ಹೌದು, ಎಲ್ಲರೂ ಹೀಗೆ ಹೇಳೋದು, ನಿಮ್ದು ಏನೇ ಇದ್ದರೂ ಕೋರ್ಟಲ್ಲಿ ವಾದ ಮಾಡ್ಕೊಳ್ಳಿ, ಸೈಡ್ಗೆ ಬಂಗ್ರಿ ಅಂತ. ಅವತ್ತು ನಮ್ಮ ಗಾಡೀಲೇ ಪಂಕ್ಚರ್ ಮಾಡಿ ಸ್ಟೇಷನ್ವರೆಗೂ ಡ್ರಾಪ್ ಕೊಡ್ತೀನಿ ಅಂತ ಕೇಳಿದೆ ಅಲ್ವಾ, ಇವತ್ತು ನಾವೇ ಸ್ಟೇಷನ್ವರೆಗೂ ಡ್ರಾಪ್ ಕೊಡ್ತೀವಿ, ನಡಿ ಸ್ಟೇಷನ್ಗೆ. ಬರದೆ ಗಾಡಿ ಬಿಡಿಸ್ಕೊಂಡು ಬಂದು ಬೇಜಾನ್ ಎಗರಾಡ್ತಿದ್ದೆ ಅಲ್ವಾ, ಇವತ್ತು ಸ್ಟೇಷನ್ನೇ ಮನೆಯವರೆಗೂ ಬಂದು ನಿನ್ನ ಕೊರಳು ಪಟ್ಟಿ ಹಿಡ್ಕೊಂಡು ದರ ದರ ಅಂತ ಎಳ್ಕೊಂಡು ಹೋಗ್ತಾ ಇದೆ, ಏನೋ ಗುರಾಯಿಸ್ತಿದ್ಯಾ, ಹತ್ತೋ ಜೀಪನ ಅಂತ ಮಹಾದೇವನ ಜೀಪ್ ಒಳಗೆ ತಳ್ತಾನೆ ಭರತ್. ಆಗ ಕಲ್ಯಾಣಿ ಸರ್ ಸರ್ ಅಂತ ಓಡಿ ಬಂದು, ನನ್ನ ಮಗ ಏನೂ ತಪ್ಪು ಮಾಡಿಲ್ಲ, ದಯವಿಟ್ಟು ಬಿಟ್ಬಿಡಿ, ಮಹಾದೇವ ಬಾರು ಅಂತಾರೆ. ಅಮ್ಮ, ಅವನ ಹತ್ರ ಏನು ಬಿಟ್ಕೋತೀಯ, ನಾನೇನು ತಪ್ಪು ಮಾಡಿಲ್ಲ ಬಿಡಮ್ಮ ಅಂತಾನೆ ಮಹಾದೇವ. ಎತ್ತೋ ಗಾಡಿ ಅಂತ ಗಾಡೀಲಿ ಮಹಾದೇವನ ಕರ್ಕೊಂಡು ಹೋಗ್ತಾರೆ. ರಾಮ್ ಮಹಾದೇವ ಅಂತಾರೆ. ಕಲ್ಯಾಣಿ, ದೊಡ್ಡಮ್ಮ ಅಳಬೇಡಿ, ಏನು ಮಿಸ್ಟೇಕ್ ಆಗಿದೆ ಅಂತಾನೆ ರಾಮ್. ಅಕ್ಕ, ನಾವು ಇಲ್ಲೇ ಇದ್ದರೆ ಅನುಮಾನ ಬರ್ಬೋದು, ನಾನು ಇವ್ರ ಜೊತೆ ಹೋಗ್ತೀನಿ, ನೀನೇನು ಚಿಂತೆ ಮಾಡಬೇಡ ಅಕ್ಕ, ಈ ಸಲ ಮಹಾದೇವ ಲಾಕಾಗಿ ಜೈಲಿಗೆ ಹೋಗೋದಂತೂ ಪಕ್ಕ ಅಂತಾನೆ ಕಿಟ್ಟಿ. ಅದೇ ಸರಿ ಹೋಗು ಅಂತ ಮಹೇಶ್ವರಿ, ಅಯ್ಯೋ ದೇವರೇ, ಎಂಥ ಕೆಲಸ ಆಗೋಯ್ತು, ನನ್ನ ಮಗ ಯಾಕಿಂತ ಕೆಲಸ ಮಾಡಿಬಿಟ್ಟ, ಕೋಪ ಕಡಿಮೆ ಮಾಡ್ಕೊ ಅಂದರೆ ನಮ್ಮ ಮಾತೇ ಕೇಳಲ್ಲ ಅಂತಾಳೆ. ಈಗ ನೋಡಿದರೆ ಇಂಥ ಕೆಲಸ ಮಾಡಿ ನಮ್ಮ ಮಾನ ಮರ್ಯಾದೆ ಎಲ್ಲ ಬೀದಿ ಪಾಲಿಗೆ ತಂದುಬಿಟ್ಟ, ಅಯ್ಯೋ ಅಂತ ನಾಟಕ ಮಾಡ್ತಾರೆ. ಈಚೆ ಮಹಾದೇವ, ನಾನು ಮರ್ಯಾದೆ ಕೊಟ್ಟಿದ್ದೀನಿ ಅಂತ ನನ್ನ ಮರ್ಯಾದೆ ಕಳೆಯೋ ಕೆಲಸ ಮಾಡಬೇಡಿ ಸರ್, ನನ್ನ ಅಂಗಿ ಮುಟ್ಟೋ ಅಧಿಕಾರ ನಿಮ್ಗೆ ಯಾರಿಗೂ ಕೊಟ್ಟಿಲ್ಲ, ಬಿಡಿ ಸರ್, ನಾನೇ ಬರ್ತೀನಿ ಅಂತಾನೆ ಮಹಾದೇವ. ಸಾಹೇಬರಿಗೆ ಅಂಗಿ ಮುಟ್ಟಿದರೆ ಕೋಪ ಬರುತ್ತೇನೋ ನೋಡೋಣ, ಕೋಪ ಇವನು ಎಲ್ಲಿ ಕರ್ಕೊಂಡು ಹೋಗುತ್ತೆ ಅಂತ ನೋಡೋಣ, ನಡೆಯೋ ಅಂತ ಭರತ್. ಬಿಟ್ಬಿಡಿ, ನಾನೇನೂ ತಪ್ಪು ಮಾಡಿಲ್ಲ, ಕೈ ಮುಗಿದು ಒಳಗೆ ಕರ್ಕೊಳ್ಳೋ ಜಾಗ ಇದು, ನನ್ನ ಎಳ್ಕೊಂಡು ಹೋಯ್ತಿದ್ದೀರಾ, ಸರಿ ಇಲ್ಲ ಸರ್ ಅಂತಾನೆ ಮಹಾದೇವ. ಕೈ ಮುಗಿಯೋ ಮೂರ್ತಿ ದೇವಸ್ಥಾನದಲ್ಲಿರುತ್ತೆ ಕಣೋ, ಇದು ಸ್ಟೇಷನ್ನು, ನಿನ್ನಂಥವರಿಗೆ ಡಸ್ಟ್ಬಿನ್ನು ಕಸನೂ ಇಲ್ಲೇ ಬಿಸಾಡೋದು, ಇಲ್ಲಿ ನಡೆಯೋದು ನನ್ನ ಕಾಕಿ ದರ್ಬಾರ್, ನಡೆಯಲೇ ಅಂತ ಸ್ಟೇಷನ್ ಒಳಗೆ ತಳ್ತಾನೆ ಭರತ್. ಆಗ ಅಲ್ಲಿರೋ ಮೂರು ಜನ ಮಹಾದೇವಣ್ಣ ನಮಸ್ಕಾರ ಅಂತಾರೆ. ಏನ್ರೋ ಮಾಡ್ತಿದ್ದೀರಾ, ಇಳಿಸ್ರು ಕೈನ, ಇವನ್ ದೇವ್ರ ಕೈ ಮುಗಿದು ಗೌರವ ಕೊಡೋದಕ್ಕೆ, he is a criminal, attempt to murder case ಇವನ ಮೇಲಿದೆ ಅಂತಾನೆ ಭರತ್. ಸರ್, ಆರೋಪ ಮಾಡಿದ ತಕ್ಷಣ ಅಪರಾಧಿ ಆಗಲ್ಲ ಅಲ್ವಾ ಅಂತಾನೆ ಮಹಾದೇವ. ಮಾತಾಡಬೇಡ, ಮಾತಾಡೋಕೆ ಇದು ನನ್ನ ಮನೆ ಅಲ್ಲ ಸ್ಟೇಷನ್ನು ಅಂತಾನೆ ಭರತ್. ಇದ್ದಿದ್ದಂಗೆ ಹೇಳೋದಕ್ಕೆ ಮನೆ ಆದ್ರೇನು, ಸ್ಟೇಷನ್ ಆದ್ರೇನು, ಗುಡಿ ಆದ್ರೇನು ಅಂತಾನೆ ಮಹಾದೇವ. ಶರ್ಟ್ ಬಿಚ್ಚೋ ಮೊದಲೇ ಕ್ರಿಮಿನಲ್ ನೀನು, ಯಾವ ವೆಪನ್ ಎಲ್ಲಿಟ್ಟಿದ್ಯಾ ಅಂತ ಯಾವನಿಗೆ ಗೊತ್ತು, ಒಳ್ಳೆ ಮಾತಲ್ಲೇ ನೀನೇ ಬಿಚ್ಚಿದ್ರೆ ನಿನಗೆ ಒಳ್ಳೆಯದು ಅಂತಾನೆ ಭರತ್. ನಿಮ್ಮ ಹದ್ದು ಮೀರಿ ಮೀರ್ತಿದೆ, ಒಸಿ ನೋಡ್ಕೊಂಡು ಮಾತಾಡಿ ಅಂತಾನೆ ಮಹಾದೇವ. ಅವಮಾನ ಆಗ್ತಿದ್ಯಾ? ಹೊರಗಿನ ರಾಜ, ಇಲ್ಲಿನ ಬೆತ್ತಲೆ ಬಿಕಾರಿ. ನೀನಾಗೆ ಬಿಚ್ಚುತ್ತೀಯಾ ಇಲ್ಲ ನಮ್ಮವ್ರು ಬಿಚ್ಚಬೇಕಾ? ಬಿಚ್ಚೋ ಅಂತಾನೆ ಭರತ್. ಆಗ ರವಿ ಮಹಾದೇವನ ಶರ್ಟ್ ಬಿಚ್ತಾನೆ. ಹೋ, ದೇಹದಲ್ಲಿ ಸಾಕಷ್ಟು ಶಕ್ತಿ ಇದೆ, ಶರ್ಟ್ ಒಳಗಡೆ ಏನೂ ಇಟ್ಟಿಲ್ಲ. ಲೋ, ಇವನ್ ಲುಂಗಿನ ಬಿಚ್ಚಿ ಬಿಸಾಕ್ರೋ ಅಂತಾನೆ ಭರತ್. ಸಿಟ್ಟಿಂದ ಮಹಾದೇವ ಗುರಾಯಿಸ್ತಾನೆ. ಆಗ ಅವನ ಲುಂಗಿನ ಬಿಚ್ತಾರೆ. ಏಯ್ ಇನ್ಸ್ಪೆಕ್ಟರ್, ಖಾಕಿ ಕಂಡ್ರೆ ನನಗೆ ಶಾನೆ ಗೌರವ ಐತೆ, ಹೀಗೆಲ್ಲ ಮಾಡಿ ಅದನ್ನು ಕಳ್ಕೊಬೇಡ. ನಾನು ಮಾಡದೇ ಇರೋ ತಪ್ಪನ್ನು ಮಾಡಿದೆ ಅಂತ ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟವ್ರು ಯಾರು ಯಾರು ಅಂತಾನೆ ಮಹಾದೇವ. ಆಗ ನಾನೇ ಅಂತ ಮಲ್ಲಿಕಾರ್ಜುನ ಬಂದು ನಾನೇ ಕಂಪ್ಲೇಂಟ್ ಕೊಟ್ಟಿದ್ದು ಅಂತಾನೆ. ಈ ಊಸ್ರು ಒಳ್ಳೆ ಮಾತು ಕಟ್ಕೊಂಡು ನನ್ನ ಅರೆಸ್ಟ್ ಮಾಡೋರ, ಇವನು ಎಂಥವನು ಅಂತ ಗೊತ್ತಾ ನಿಮಗೆ ಅಂತಾನೆ ಮಹಾದೇವ. ನೀನು ಎಂಥವನು ಅಂತ ಎಲ್ರಿಗೂ ಗೊತ್ತೈತೆ, ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೋ. ನಿನ್ನೆ ನೀನು ಗರುಡಂಗೆ ಚುಚ್ಲಿಲ್ವಾ, ಅವ್ನು ಕೊಲೆ ಪ್ರಯತ್ನ ಮಾಡಲಿಲ್ವಾ ಅಂತಾನೆ ಮಲ್ಲಿಕಾರ್ಜುನ. ಗಂಡಸಾಗಿ ಗುದ್ದಿ ಕೆಡವೋ ಗಂಡಸ್ತನ ಇಲ್ಲದೆ ಇರೋನು ನನ್ನ ಮೇಲೆ ಸುಳ್ಳು ಕೇಸ್ ಹಾಕಿ ಒಳಗೆ ಹಾಕ್ತೀಯೇನೋ ನಿನ್ನನ್ನು ಅಂತ ಮುಂದೆ ಬರ್ತಾನೆ ಮಹಾದೇವ. ಸರ್, ನನ್ನ ಕಣ್ಮುಂದೆನೇ ಗರುಡನ ಸಾಯಿಸೋಕೆ ಪ್ರಯತ್ನ ಪಟ್ಟ, ಅದಕ್ಕೆ ನಾನೇ ಸಾಕ್ಷಿ ಅಂತಾನೆ ಮಲ್ಲಿಕಾರ್ಜುನ. ನಿನ್ನ ಸುಳ್ಳು ಸಾಕ್ಷಿ ಯಾವನ್ಲ ನಂಬ್ತಾನೆ ಅಂತಾನೆ ಮಹಾದೇವ. ನನ್ನ ಮುಂದೆನೇ ಇಷ್ಟು ಆಟ ಆಡ್ತೀಯಾ ಅಂದರೆ ಇನ್ನು ಆ ಗರುಡ ಒಬ್ಬನೇ ಸಿಕ್ಕಿದ್ರೆ ಬಿಟ್ಟಿರ್ತೀಯಾ? You are finished, ನಿನ್ನ ಕತೆ ಇವತ್ತು ಮುಗಿಸ್ತೀನಿ ಕಣೋ ಅಂತಾನೆ ಭರತ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.